ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಬಟ್ ಇಲ್ಲಿವರೆಗೂ ಹ್ಯಾವ್ ನಾಟ್ ಗಾಟ್ ಅ ಗುಡ್ ಸ್ಕ್ರಿಪ್ಟ್ ಸೊ ಹಂಗೆ ನ್ಯೂ ಇಯರ್ ಪೊಲಿಟಿಕ್ಸ್ ನಥಿಂಗ್ ಫಾರ್ ಏನಿಲ್ಲ ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು ಐ ಆಮ್ ವೆರಿ ಹ್ಯಾಪಿ ದಟ್ ಯು ಐ ಮತ್ತು ಮ್ಯಾಕ್ಸ್ ಚೆನ್ನಾಗಿ ಓದ್ತಾ ಇದೆ ಅಂತ ಸೊ ತುಂಬಾ ಖುಷಿ ಆಗ್ತಾ ಇದೆ ಬಟ್ ಐ ವಿಶ್ ದೇ ವುಡ್ ಬಿ ಮೋರ್ ಹೀರೋಯಿನ್ ಸೆಂಟ್ರಿಕ್ ಫಿಲ್ಮ್ಸ್ ಅಲ್ವಾ ಸಂಜು ಎಟ್ಸ್ ಗೀತಾ ಟೂ ಬರ್ತಾ ಇದೆ ಸಂಜು ಇದ್ರಿ ಎಕ್ಸ್ಪೆಕ್ಟೇಷನ್ ಇತ್ತು ಗೀತಾ ವಿಶ್ ದ ಟೀಮ್ ಆಲ್ ವೆರಿ ಬೆಸ್ಟ್ ಏನ್ ಹೇಳಕ್ಕಾಗತ್ತೆ ಐ ಡೋಂಟ್ ನೋ ದ್ ಸಂಜು ವರ್ಡ್ಸ್ ಗೀತಾ ಟೂ ರಿಲೀಸ್ ಆಗ್ತದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಬಟ್ ಐ ಆಮ್ ವೆರಿ ಹ್ಯಾಪಿ ಫಾರ್ ದಮ್ ಅಂಡ್ ಒನ್ ಮಂಗಳ ಒಂದು ನಿಮಿಷ ಓಕೆ ಐ ಜಸ್ಟ್ ಡಿಲೀಟ್ ಫಾರ್ ಮೈ ಸೆಲ್ಫ್ ಅಷ್ಟೇ कोर्ट ಗೆ ಬಂದಿರೋದು बिकॉज ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು ಜಡ್ಜ್ ಅವರು ಕರೆದ್ರು ಸೋ ನಾನು ಬಂದೆ ನಾನು ಡಾಕ್ಯುಮೆಂಟ್ಸ್ ಎಲ್ಲಾ ಸಬ್ಮಿಟ್ ಮಾಡಬೇಕಾಗಿತ್ತು ಬಟ್ ಸಿನ್ಸ್ ದಿ ಮ್ಯಾಟರ್ ಇಸ್ सब्जेक्टिव ಐ ಕಾನ್ಟ್ ರಿಯಲಿ ಕಾಮೆಂಟ್ ಸೋ ಐ ಹ್ಯಾವ್ ಟು respect ದಿ ಲಾ ಸೋ ಹಾಗಾಗಿ ದಟ್ಸ್ ಇಟ್ ಓಕೆ ಥ್ಯಾಂಕ್ ಯು ಮೊಮ್ಮದವೇ ವಿಚಾರನ ಕೂಡ ಆಗಾಗ ಆಗಾ ಸೋಶಿಯಲ್ ಮೀಡಿಯಾ ನೋ ದಟ್ ವಿಲ್ ಟಾಕ್ अबाउट